ಜನಗಳನ್ನ ಭೇಟಿಗೆ ಒಂದು 6 ಸಾರಿ ಕ್ಯಾನ್ವಸ್ ಮಾಡಿದ್ದೀವಿ.
ಇದು ಇತಿಹಾಸ, ನಡೆದಿರ್ತಕ್ಕಂಥ ಇತಿಹಾಸ.
ಅವ್ರ ಮನದಾಳ ಮಾತು ಏನು ಅಂದರೆ, ಇವತ್ತು ಭಗೀರಥನ ಕೈ ಹಿಡಿಯೋಕ್ಕೆ ಜನಸಾಮಾನ್ಯರು, ರೈತರುಗಳು,
ಸಿದ್ದರಾಮಯ್ಯನಿಗೆ ಸಿದ್ದರಾಮಯ್ಯನಿಗೆ ಅಹಂಕಾರ ಬಂದ್ಬಿಟ್ಟಿದೆ, ಸಿದ್ದರಾಮಯ್ಯನಿಗೆ ಗರ್ವ ಬಂದ್ಬಿಟ್ಟಿದೆ.
ಅದಕ್ಕಿಂತ ಹೆಚ್ಚಾಗಿ ಬೇರೆ ಇಲ್ಲಿ ಉದ್ಯೋಗ ಜಾಸ್ತಿ ಇದೆ, ರೈತರುಗಳು ಅದು ಒಪ್ತಾರೆ.
ಪಕ್ಷದ ಅಡಗಿಸ್ಬೇಕು, ಗರ್ವ ಭಂಗ ಮಾಡಬೇಕು,
ಈ ನಮ್ಮ ಚನ್ನಪಟ್ಟಣದ ಮಗ CP ಅಂದರೆ ಚನ್ನಪಟ್ಟಣ ಅಂತ, ಅದು ಸಿನ್ಸಿಲ್ ಬೇರೆ ನಾವು ಹೇಳ್ತಾ ಇರೋದು.
ಇಳಿಸ್ಬೇಕು.
ಇದನ್ನ ಯಾರೂ ಹಾಕೋಕ್ಕಾಗಲ್ಲ, ಹರೀಶ ಹಾಕೋಕ್ಕಾಗಲ್ಲ, ಯಾರು ಬೇರೆ ಹಾಕೋಕ್ಕಾಗಲ್ಲ. DK ಅವರೇ, ಸಿದ್ದರಾಮಯ್ಯನವರೇ, cpyogeshwar ಚನ್ನಪಟ್ಟಣದ ಮಗ.
ಈ ದೇಶದ ಮಾಜಿ ಪ್ರಧಾನಮಂತ್ರಿ ಆಗಿದ್ದವರು
DK Suresh ಅವರು ಅಂತಾರೆ, ಕನಕಪುರ ಅಂತಾರೆ. ಹಂಗೆ ಇಲ್ಲಿ ಚನ್ನಪಟ್ಟಣ ಇರ್ತಕ್ಕಂಥ ಮಣ್ಣಿನ ಮಗ ಯಾರು ಅಂದರೆ cpyogeshwar.
ಆಕಸ್ಮಿಕವಾಗಿ ದೇಶದ ಮುಖ್ಯಮಂತ್ರಿ ಆಗಿದ್ದವರು, ಅನೇಕ ವರ್ಷಗಳ ಕಾಲ ಮಂತ್ರಿ ಆಗಿದ್ದವರು.
ಆದ್ದರಿಂದ ಜನ ಏನು ಮಾಡ್ತಾರೆ, ಈಗ ನಮ್ಮ ಮಗನ್ನ ಏನೇ ಆದರೂ ನಾವು ಗೆಲ್ಲಿಸಲೇಬೇಕು, ಈ ಸಾರಿ 2 ಸಾರಿ ಸೋಲ್ಸಿದ್ವಿ ಅಂತ ಒಂದು ತೀರ್ಮಾನ ತಗೊಂಡಿದ್ದಾರೆ ಜನ.
ನಮಗೆ 62 ವರ್ಷದ ರಾಜಕೀಯ ಅನುಭವ ಇದೆ ಅಂತೀರಿ ನೀವು. ಇವತ್ತಿನವರೆಗೂ
ಎರಡನೇದು, ನಾವೆಲ್ಲ ನಾನು ಬೇರೆ ತಾಲೂಕಿನಾದ್ರೂ ಬಂದು ಇಲ್ಲಿ ಓಡಾಡಿದೆ ನಾನು, ಈ ಥರ ನೀರಾವರಿ, ಹೈನುಗಾರಿಕೆ, ಆಮೇಲೆ ಇಲ್ಲೆಲ್ಲ ಜನ ನಮ್ಮ ಕಡೆ ಹಂಗೆ ಜನ ವೇಸ್ಟೇ ಮಾಡಲ್ಲ, 10 ನಿಮಿಷ ಸಹ ಕೂತ್ಕೊಳ್ಳೋಲ್ಲ.
ಕೂಡ ಪಾಳೆಗಾರಿಕೆ ಪ್ರವೃತ್ತಿಯನ್ನು ಬಿಟ್ಟಿಲ್ಲ. ಹಿಂದುಳಿದವರು ಕಂಡ್ರಾಗಲ್ಲ, ದಲಿತರ ಕಂಡ್ರಾಗಲ್ಲ, ಅಲ್ಪಸಂಖ್ಯಾತರ ಕಂಡ್ರಾಗಲ್ಲ,
ನಾನು ಎಲ್ಲಾರ ಹೋಗ್ಬೇಕು ಅಂದ್ರೆ ಟೈಮಿಂಗ್ಸ್ ಕೊಡ್ತಾರೆ, ಈ ಟೈಮಿಂಗ್ಸ್ ಬನ್ನಿ, ನಾನು ಹುಲ್ ಕುಯ್ಕೋಬೇಕು, ಸಾಯಂಕಾಲ ಹಾಲು ಕರಿಬೇಕು, ಆಮೇಲೆ ಬನ್ನಿ ಅಂತ ಟೈಮಿಂಗ್ಸ್ ಹೇಳ್ತಾರೆ.
ಅಲ್ಪಸಂಖ್ಯಾತರ ಕಂಡ್ರಾಗಲ್ಲ, ಮಹಿಳೆಯರ ಕಂಡ್ರಾಗಲ್ಲ.
ಸಂತೋಷ ಆಯಿತು.
ಏನ್ ಮಾಡಿದ್ದೀರಿ ನೀವು?
ನಮ್ಮ ರೈತರು ಇಡೀ ಕರ್ನಾಟಕಕ್ಕೆ ನಮ್ಮ ಭಗೀರಥ cpyogeshwar ಮತ್ತು DK Suresh ಅವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸನ ಇಡೀ ರಾಜ್ಯಕ್ಕೆ ಇದನ್ನ ತಗೊಂಡೋಗ್ಬೇಕು ನಾವು.
ನಿಮ್ಮ ಮಗ ಮುಖ್ಯಮಂತ್ರಿ ಆಗಿದ್ರು, ಜಿಲ್ಲಾ ಮುಖ್ಯಮಂತ್ರಿ ಆಗಿದ್ರು. ಏನ್ ಮಾಡಿದ್ದಾರೆ ಚನ್ನಪಟ್ಟಣ ಕ್ಷೇತ್ರಕ್ಕೆ? ಏನ್ ಮಾಡಿದ್ದಾರೆ ಹೇಳಿ ನೋಡೋಣ.
ಯಾಕೆಂದರೆ ಇಲ್ಲೆಲ್ಲ ಹೋದರೆ ನೀರಾವರಿ ಇದ್ದರೆ ಜನ ಅರ್ಧ ಎಕರೆ ಆಗಲಿ 1 ಎಕರೆಯಲ್ಲಿ ಆರಾಮಾಗಿ ಬದುಕ್ತಾರೆ. ಏನಿದ್ರು ಬೆಳಗ್ಗೆ ಎದ್ದು ಹೈನುಗಾರಿಕೆ ಸಾಕಬೇಕು, ತೆಂಗಿನಕಾಯಿ ತರಬೇಕು, ಕಬ್ಬು ಹಾಕಬೇಕು,
ಪಾಪ ನಿಖಿಲ್ ಕುಮಾರಸ್ವಾಮಿ ತಂದುಕೊಟ್ಬಿಟ್ಟಿದ್ದಾರೆ ಅವರನ್ನ.
ತರಕಾರಿ ಹಾಕಬೇಕು ಅನ್ನೋದೇ ಅವ್ರಿಗೆ ಧ್ಯೇಯ ಆಗ್ಬಿಟ್ಟಿದೆ. ಅದು ಕಾರಣಕರ್ತರು ಯಾರು? DK Shivakumar ಅವಾಗ ಪವರ್ ಮಿನಿಸ್ಟರ್ ಅದಕ್ಕೆ ಕರೆಂಟ್ ಕೊಟ್ಟರು. cpyogeshwar ಅವರು ತಮ್ಮ ಏರಿಯಾದಲ್ಲಿ ಯಾವ್ಯಾವ ಲೈನ್ ಬರಬೇಕು, ಎಷ್ಟು ಡಯಾಮೀಟ್ರ್ ಹಾಕಬೇಕು ಪೈಪು, ಆ ಯಾವ ಮೂಲಕ ಹಾಕಿದ್ರೆ ಈ ಕೆರೆ ತುಂಬ್ತದೆ, ಈ ಕೆರೆಯಿಂದ ಇನ್ನೊಂದು ಕೆರೆಗೆ ಹೆಂಗೆ ಮಾಡಬೇಕು ಅನ್ನೋ ನೈಟ್ ಆ್ಯಂಡ್ ಡೇ ತಿರುಗಿ ಪೈಲಿಂದ ತಿರುಗಿ ವಿಧಾನಸೌಧ ಹತ್ತಿ ಮೆಟ್ಲು ಇಳ್ದು ಹತ್ತಿ ಇಳ್ದು ಮಾಡ್ತಕ್ಕಂಥ ಭಗೀರಥ cpyogeshwar ಅವರು.
ಹಾಸನದಲ್ಲಿ ಹೆಣ್ಮಕ್ಳು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ, ಹೆಣ್ಮಕ್ಳು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಅಲ್ಲಿ ಮಾಡ್ತೀನಿ, ಅವರ ಅಳುವಿಗೆ ಮರಳಾಗಬೇಡಿ, ಮರಳಾಗಬೇಡಿ.
ಚನ್ನಪಟ್ಟಣದ ಜನತೆ ನಿಮ್ಮ ಮಗ, ನಿಮ್ಮ ಮನೆಯ ಮಗ, ನಿಮ್ಮ ಅಣ್ತಮ್ಮ, ನಿಮ್ಮ ಮನೆ ಏನೇ ಆಗಲಿ ಎಲ್ಲೇ ಆಗಲಿ ಚನ್ನಪಟ್ಟಣನೇ ಇರೋದು ಅವರು, ಎಲ್ಲೂ ಹೋಗಿಲ್ಲ. ಸೋತರು ಸಹ ನಿಮ್ಮ ಜೊತೆ ಇದ್ದಾರೆ, ಗೆದ್ದರು ಸಹ ನಿಮ್ಮ ಜೊತೆ ಇದ್ದಾರೆ, ಕಷ್ಟದಲ್ಲಿ ಸಹ ಜೊತೆ ಇದ್ದಾರೆ, ಸುಖದಲ್ಲಿ ಸಹ ಜೊತೆಲಿದ್ದಾರೆ.
ಏನಾದರೂ ಯೋಗೇಶ್ವರ್ ಕ್ಯಾಂಡಿಡೇಟ್ ಆಗಿ ನಿಲ್ತೀರಾ ಈ ವಾರ?
ಇಂಥ ಮಗನ್ನ ದಯಮಾಡಿ ಅಧಿಕ ಮತದಿಂದ ಗೆಲ್ಲಿಸಬೇಕು ಅಂತ ಚನ್ನಪಟ್ಟಣ ಜನಗಳಲ್ಲಿ ಕೈ ಮುಗಿಸ್ಕೊಂಡು ವಿನಂತಿಸ್ಬೇಕು.